ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ರಾಮನು ಸೀತೆಯ ಅನುಮತಿಯನ್ನು ಪಡೆಯುವುದಕ್ಕಾಗಿ ಅವಳ ಅಂತಃಪುರಕ್ಕೆ ಹೋದುದು ಎಂಬ 26ನೆಯ ಸರ್ಗಕ್ಕೆ ಸ್ವಾಗತ. ತಾಯಿಯಾದ ಕೌಸಲ್ಯೆಯನ್ನು ಸಮಾಧಾನಪಡಿಸಿ ಜೊತೆಯಲ್ಲಿ ಇದ್ದ ಲಕ್ಷ್ಮಣನು ವ್ಯಸನವನ್ನು ಹೆಚ್ಚಿಸಿಕೊಳ್ಳದಂತೆ ಹಾಗೂ ಕೌಸಲ್ಯಗೂ ಸುಖವಾಗುವಂತೆ ಅವರಿಬ್ಬರನ್ನು ಕೂಡ ಸಮಾಧಾನಪಡಿಸಿ ಅಂತಿಮವಾಗಿ ಕೌಸಲ್ಯೆಯಿಂದ ಸಕಲ ಮಂಗಳ ಆಶೀರ್ವಾದಗಳನ್ನು ಪಡೆದು ಶ್ರೀರಾಮಚಂದ್ರನು ತನ್ನ ಪತ್ನಿಯಾದ ಸೀತೆಯ ಬಳಿಗೆ ಬರುತ್ತಾನೆ. ನೆನಪಿರಲಿ, ಅದೆಷ್ಟೋ ಕೆಲಸಗಳನ್ನು ಮಾಡುವಾಗ ನಾವಾಗಿಯೇ ಮುಂದುವರೆದು ಹೊರಟು ಬಿಡುತ್ತೇವೆ. ಎಂತಹ ಸಂದಿಗ್ಧವಾದಂತಹ ಪರಿಸ್ಥಿತಿಯಲ್ಲಿ ತಾಯಿಯ ಆಶೀರ್ವಾದವೇ ಈ ದೇಹವನ್ನು, ತಾಯಿಯೇ ಕೊಟ್ಟಂತಹ ಈ ದೇಹವನ್ನು ಕಾಪಾಡುತ್ತದೆ. ಆ ಕಾರಣದಿಂದಾಗಿಯೇ ಶ್ರೀರಾಮಚಂದ್ರನು ಇಲ್ಲಿ ತನ್ನ ಹೆತ್ತ ತಾಯಿಯ, ಯಾವ ತಾಯಿ ತನ್ನ ರಕ್ತ ಮಾಂಸಗಳನ್ನು ಹಂಚಿಕೊಂಡು ತನಗೆ ಈ ದೇಹವನ್ನು ಕೊಟ್ಟಿದ್ದಳು, ಆ ತಾಯಿಯ ಅನುಮತಿಯನ್ನು ಪಡೆಯುವ ಸಲುವಾಗಿ ಬರುತ್ತಾನೆ. ಮುಂದೆ ಲಕ್ಷ್ಮಣನೂ ಕೂಡ ಶ್ರೀರಾಮನೊಡನೆ ಹೋಗುವೆನೆಂದು ಹಠ ತೊಟ್ಟಾಗ ನಿನ್ನ ಹೆತ್ತ ತಾಯಿಯ ಅನುಮತಿಯನ್ನು ಪಡೆದು ಬಾ ಎಂದು ಕಳುಹಿಸುತ್ತಾನೆ. ಹೀಗೆ ರಾಮನು ಕೌಸಲ್ಯಗೆ ನಮಸ್ಕರಿಸಿ ಅವಳಿಂದ ಮಂಗಳ ಆಶೀರ್ವಾದಗಳನ್ನು ಪಡೆದು ಧರ್ಮ ಮಾರ್ಗದಲ್ಲಿಯೇ ದೃಢವಾದ ಸಂಕಲ್ಪವುಳ್ಳವನಾಗಿ ವನ ಪ್ರಯಾಣಕ್ಕೆ ಸಿದ್ಧನಾಗಿ ಹೊರಟನು. ಈತನು ಕೌಸಲ್ಯೆಯ ಅಂತಃಪುರದಿಂದ ಹೊರಟು ಬೀದಿಯಲ್ಲಿ ಬರುವಾಗ ವಿಶೇಷ ಜನಭರಿತವಾಗಿದ್ದ ಆ ರಾಜಮಾರ್ಗಗಳನ್ನೆಲ್ಲ ತನ್ನ ಕಾಂತಿಯಿಂದ ಬೆಳಗುತ್ತಾ, ತನ್ನ ಗುಣಗಳಿಂದ ಸಮಸ್ತ ಜನರ ಮನಸ್ಸನ್ನು ಆಕರ್ಷಿಸುತ್ತಾ ಬೀದಿಗಳನ್ನು ದಾಟಿ ಸೀತೆಯ ಅಂತಃಪುರವನ್ನು ಪ್ರವೇಶಿಸಿದನು. ಸೀತೆಗೆ ಪರೋಕ್ಷದಲ್ಲಿ ನಡೆದ ಈ ವಿಪರೀತ ವೃತ್ತಾಂತಗಳು ಯಾವುವೂ ತಿಳಿಯದೇ ಇರುವುದರಿಂದ ಆಕೆಯು ತನ್ನ ಪತಿಯಾದ ರಾಮನಿಗೆ ಅಭಿಷೇಕವು ನಡೆಯುವುದೆಂಬ ಉತ್ಸಾಹವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಆತನ ಶ್ರೇಯೋಭಿವೃದ್ಧಿಗಾಗಿ ಮಾಡಬೇಕಾದ ದೇವತಾ ಪೂಜೆ ಮೊದಲಾದ ನಿಯಮಗಳೆಲ್ಲವನ್ನು ತನ್ನ ಕೈಯಿಂದಲೇ ಮಾಡಿ ಮುಗಿಸಿದ್ದಳು. ಮೊದಲು ಪಟ್ಟಾಭಿಷಿಕ್ತನಾಗಿ ಬರುವ ಪತಿಗೆ ಪಟ್ಟ ಮಹಿಷಿಯರು ಮಾಡಬೇಕಾದ ಪಾದಾರ್ಚನಾದಿ ಪೂರ್ವಾಚಾರಗಳನ್ನೆಲ್ಲ ಆಕೆಯು ಚೆನ್ನಾಗಿ ಬಲ್ಲಳು ಮತ್ತು ರಾಜಧರ್ಮಗಳೆಲ್ಲವನ್ನೂ ತಿಳಿದವಳು. ಆದುದರಿಂದ ಸಂಪ್ರದಾಯಕ್ಕೆ ತಕ್ಕ ಸಮಸ್ತ ಸನ್ನಾಹಗಳನ್ನು ಸಿದ್ಧ ಮಾಡಿಕೊಂಡು ರಾಮನು ಪಟ್ಟಾಭಿಷಿಕ್ತನಾಗಿ ಬರುವುದನ್ನೇ ನಿರೀಕ್ಷಿಸುತ್ತಿದ್ದಳು. ಆ ಅಂತಃಪುರವೆಲ್ಲವೂ ಈ ರಾಮೋತ್ಸವಕ್ಕಾಗಿ ಅಲಂಕರಿಸಲ್ಪಟ್ಟು ಅಲ್ಲಲ್ಲಿ ಅತ್ಯುತ್ಸಾಹದಿಂದ ಸಂಭ್ರಮಿಸುತ್ತಿರುವ ಸೇವಕ ಜನರಿಂದ ನಿಬಿಡವಾಗಿತ್ತು. ಇತ್ತಲಾಗಿ ರಾಮನು ಸ್ವಭಾವ ಗಂಭೀರನಾಗಿದ್ದರು ಆತನ ಇಂದ್ರಿಯಗಳೆಲ್ಲವೂ ಚಿಂತೆಯಿಂದ ಕಳವಳಿಸಿ ದುಃಖದಿಂದ ಆತನ ಮುಖವು ಕಂದಿರುವುದನ್ನು ನೋಡಿದಳು.
ನೆನಪಿರಲಿ, ತಾಯಿಗೆ ಬೇಸರವಾಗಬಾರದೆಂದು ತಾಯಿಯ ಎದುರು ಶ್ರೀರಾಮನು ತನ್ನ ದುಃಖವನ್ನು ತೋರಿಸದೇ ಇರಬಹುದು. ತಂದೆಯ ಪಿತೃವಾಕ್ಯವನ್ನು ಪರಿಪಾಲನೆ ಮಾಡುವ ಸಂದರ್ಭದಲ್ಲಿ ಕೈಕೇಯಿಗೂ ಕೂಡ ಸಂದೇಹ ಉಂಟಾಗಬಾರದೆಂದು ಯಾವುದೇ ರೀತಿಯಾದ ಭಾವೋದ್ವೇಗಗಳನ್ನು ಅಲ್ಲಿ ತೋರಿಸದೆ ಸಂತೋಷವಾಗಿ ಅದನ್ನು ಒಪ್ಪಿಕೊಂಡು ಆತ ಹೊರಗೆ ಬಂದಿರಬಹುದು. ಇನ್ನು ರಸ್ತೆಯಲ್ಲಿ ಪ್ರಜಾಜನಗಳು, ಮಂತ್ರಿಗಳು, ರಾಜಾದಿರಾಜರು ಅವರೆಲ್ಲರಿಗೂ ಕೂಡ ಯಾವ ರೀತಿಯಾದಂತಹ ಭಾವನೆಗಳನ್ನು ತನ್ನ ಮನಸ್ಸಿನಲ್ಲಿ ತೋರಿಸದೆ ಆ ಭಾವನೆಗಳನ್ನೆಲ್ಲ ತನ್ನ ನಗುವಿನ ಹಿಂದೆ ಮುಚ್ಚಿಟ್ಟಿರಬಹುದು. ಆದರೆ ತನ್ನ ಮನದನ್ನೆಯಾದ ಯಾರು ಸಂಗಾತಿಯಾದ ಯಾರು ತನ್ನ ಜೀವನವನ್ನು ಹಂಚಿಕೊಳ್ಳುವಳೋ ಆಕೆಯ ಎದುರು ತನ್ನ ಮನಸ್ಸಿನ ಉದ್ವೇಗಗಳನ್ನು ಮುಚ್ಚಿಡುವುದು ಸರಿಯಲ್ಲ. ಏಕೆಂದರೆ ಸಖಿಯಾಗಿ, ಸ್ನೇಹಿತೆಯಾಗಿ, ಬಂಧುವಾಗಿ, ಮಂತ್ರಿಯಾಗಿ ಎಲ್ಲ ರೀತಿಯಿಂದಲೂ ಜೊತೆಗಾತಿಯಾಗಿರುವವಳೇ ನಿಜಕ್ಕೂ ಜೀವನದಲ್ಲಿ ಮುಂದೆ ನಡೆಸುವವಳು. ಆ ಕಾರಣದಿಂದಾಗಿ ಪತಿಯೇ ಆಗಿರಲಿ ಪತ್ನಿಯೇ ಆಗಿರಲಿ ಪರಸ್ಪರ ಯಾವುದೇ ವಿಷಯವನ್ನು ಮುಚ್ಚಿಡುವುದರಿಂದ ಮುಂದೆ ಅವರಿಗೆ ಹಾನಿಯೇ ಹೊರತು ಯಾವ ಪ್ರಯೋಜನವೂ ಇರುವುದಿಲ್ಲ. ಆ ಕಾರಣದಿಂದಾಗಿ ಸಂಗಾತಿಯ ಎದುರು ಸಂಪೂರ್ಣವಾಗಿ ಮನಃಪೂರ್ತಿಯಾಗಿ ಯಾವುದೇ ಮುಚ್ಚುಮರೆಯಿಲ್ಲದೆ ತಮ್ಮ ಭಾವಗಳನ್ನು, ತಮ್ಮ ಉದ್ವೇಗಗಳನ್ನು ವ್ಯಕ್ತಪಡಿಸಬೇಕು. ಆಗಲೇ ಅದು ಶಮನವಾಗುವುದು. ಈ ರೀತಿಯಾಗಿ ರಾಮನು ಸ್ವಭಾವ ಗಂಭೀರನಾಗಿದ್ದರೂ ಆತನ ಇಂದ್ರಿಯಗಳೆಲ್ಲವೂ ಚಿಂತೆಯಿಂದ ಕಳವಳಿಸಿ, ನೆನಪಿರಲಿ, ಆತನಿಗೆ ಅರಣ್ಯಕ್ಕೆ ಹೋಗಬೇಕೆಂಬ ಚಿಂತೆಯಿಲ್ಲ. ಆದರೆ ತಾನು ಅರಣ್ಯಕ್ಕೆ ಹೋದ ಮೇಲೆ ತಂದೆಯ ಸ್ಥಿತಿ ಏನಾಗುವುದು, ತಾಯಿಯ ಸ್ಥಿತಿ ಏನಾಗುವುದು, ತನ್ನ ಪ್ರಜಾಜನಗಳು ತನ್ನನ್ನು ರಾಜನನ್ನಾಗಿ ಬಯಸಿದುದು ಅವರಿಗೆ ಆಶಾಭಂಗ ಉಂಟಾದಾಗ ಅವರ ಸ್ಥಿತಿ ಏನಾಗುವುದು, ಮುಂದೆ ಅಯೋಧ್ಯೆಯ ಕೋಸಲ ದೇಶದ ಸ್ಥಿತಿ ಏನಾಗುವುದು, ಈ ವಿಚಾರದಿಂದಾಗಿ ಆತನ ಇಂದ್ರಿಯಗಳು ಚಿಂತೆಯಿಂದ ಕಳವಳಿಸಿ ದುಃಖದಿಂದ ಆತನ ಮುಖವು ಕಂದಿರುವುದನ್ನು ಸೀತೆಯು ನೋಡಿದಳು. ಆತನನ್ನು ಕಂಡೊಡನೆ ಭಯದಿಂದ ನಡುಗುತ್ತಾ ಥಟ್ಟನೆ ಎದಿರೆದ್ದು ಬಂದಳು. ಹೀಗೆ ಭಯದಿಂದ ತತ್ತರಿಸುತ್ತಿರುವ ಸೀತೆಯನ್ನು ಕಂಡೊಡನೆ ರಾಮನು ತನ್ನ ಮನಸ್ಸಿನಲ್ಲಿ ಇದುವರೆಗೂ ಅಡಗಿಸಿಕೊಂಡಿದ್ದ ವ್ಯಸನವನ್ನು ತಡೆದಿಟ್ಟುಕೊಳ್ಳಲಾರದೆ ಹೋದನು. ಆತನ ಮುಖದಲ್ಲಿ ವ್ಯಸನ ವಿಕಾರಗಳು ತೋರ್ಪಟ್ಟವು. ಅವುಗಳನ್ನು ಕಂಡು ಸೀತೆಯು ಮತ್ತಷ್ಟು ವ್ಯಸನ ಪರವಶಳಾಗಿ ರಾಮನನ್ನು ಕುರಿತು, ಆರ್ಯನೇ, ಇದೇನು? ಈಗ ನಿನಗೆ ಈ ಅವಸ್ಥೆಯುಂಟಾದುದಕ್ಕೆ ಕಾರಣವೇನು? ಸಮಸ್ತ ಸಂಪತ್ತುಗಳಿಗೂ ಮೂಲವಾದ ಬೃಹಸ್ಪತಿ ದೇವತಾತ್ಮಕವಾದ ಪುಷ್ಯ ನಕ್ಷತ್ರವು ಈಗಲೇ ಪ್ರಾಪ್ತವಾಗಿರುವುದಾಗಿ ಪ್ರಾಜ್ಞರಾದ ಬ್ರಾಹ್ಮಣರೆಲ್ಲರೂ ಹೇಳುತ್ತಿರುವವರಲ್ಲವೇ? ನಿನ್ನ ಅಭಿಷೇಕದಿಂದ ನಿರ್ಣಯಿಸಲ್ಪಟ್ಟ ಈ ಶುಭ ಮುಹೂರ್ತದಲ್ಲಿಯೂ ನೀನು ಉತ್ಸಾಹವಿಲ್ಲದೆ ದುಃಖಿಸುವುದಕ್ಕೆ ಕಾರಣವೇನು? ಶತಶಲಾಕೆಗಳಿಂದ ಕೂಡಿ ನೊರೆಯಂತೆ ಬಿಳುಪಾದ ಶ್ವೇತಛತ್ರವು ಇಷ್ಟು ಹೊತ್ತಿಗೆ ನಿನ್ನ ನೆತ್ತಿಯ ಮೇಲೆ ಶೋಭಿಸುತ್ತಿರಬೇಕಲ್ಲವೇ?
ನಿನ್ನ ಅಂದವಾದ ಮುಖ ಕಮಲವು ಇದುವರೆಗೂ ಆ ಛತ್ರ ಛಾಯೆಯಲ್ಲಿ ಶೋಭಿಸದೇ ಇರುವುದಕ್ಕೆ ಕಾರಣವೇನು? ಕಮಲದಂತೆ ಅರಳಿದ ಕಣ್ಣುಗಳಿಂದ ಶೋಭಿಸುವ ಈ ನಿನ್ನ ಮುಖವು ಚಂದ್ರ ಹಂಸಗಳಂತಿರುವ ರಾಜಚಿಹ್ನೆಗಳಾದ ಚಾಮರಗಳಿಂದ ಬೀಸಲ್ಪಡದಿರುವುದಕ್ಕೆ ಕಾರಣವೇನು? ಪ್ರಶಸ್ತವಾದ ವಾಕ್ಕುಗಳುಳ್ಳ ಹೊಗಳು ಭಟರು, ಪುರಾತನ ವೃತ್ತಾಂತಗಳನ್ನು ಪ್ರಶಂಸೆ ಮಾಡುವ ಸೂತರು, ವಂಶಾವಳಿಯನ್ನು ಕೀರ್ತಿಸುವ ಮಾಗಧರು ಸಂತೋಷದಿಂದ ಬಂದು ಮಂಗಳ ವಾಕ್ಯಗಳಿಂದ ನಿನ್ನನ್ನು ಈಗಲೂ ಸ್ತುತಿಸದೇ ಇರುವುದಕ್ಕೆ ಕಾರಣವೇನು? ವೇದವಿತ್ತುಗಳಾದ ಬ್ರಾಹ್ಮಣರೆಲ್ಲರೂ ಬಂದು ಸ್ನಾನ ಮಾಡಿ ಶುದ್ಧವಾಗಿರುವ ನಿನ್ನ ಈ ಶಿರಸ್ಸಿನ ಮೇಲೆ ಶಾಸ್ತ್ರೋಕ್ತವಾದ ಜೇನು, ಮೊಸರು ಮೊದಲಾದ ಮಂಗಳ ದ್ರವ್ಯಗಳಿಂದ ಇನ್ನೂ ಅಭಿಷೇಕವನ್ನು ಮಾಡದೇ ಇರುವುದೇಕೆ? ಸ್ವರ್ಣಾಭರಣಗಳಿಂದ ಅಲಂಕರಿಸಲ್ಪಟ್ಟ ವೇಗವತ್ತಾದ 4 ಕುದುರೆಗಳಿಂದ ಕೂಡಿದ ಪುಷ್ಯ ರಥವೆಂಬ ಮುಖ್ಯವಾದ ರಥವು ಈಗ ನಿನ್ನ ಮುಂದೆ ಬರುತ್ತಿರಬೇಕಲ್ಲವೇ? ಹಾಗೆ ಇಲ್ಲದಿರುವುದೇಕೆ? ಕಾಳಮೇಘದಂತೆ ಶೋಭಿಸುತ್ತಾ ನೀಲ ಪರ್ವತದಂತೆ ಮಹೋನ್ನತವಾಗಿಯೂ ಶುಭ ಲಕ್ಷಣಗಳಿಂದ ಕೂಡಿದ ನಿನ್ನ ಪಟ್ಟದಾನೆಯು ಸರ್ವಾಲಂಕಾರ ಭೂಷಿತವಾಗಿ ನಿನ್ನ ಮುಂದೆ ಬಾರದಿರುವುದೇಕೆ? ನೀನು ಪಟ್ಟಾಭಿಷಿಕ್ತನಾಗಿ ಬೀದಿಯಲ್ಲಿ ಹೊರಟು ಬರುವಾಗ ನಮ್ಮ ಪುರವಾಸಿಗಳು, ದೇಶವಾಸಿಗಳು, ಮಂತ್ರಿ ಪುರೋಹಿತಾದಿಗಳು, ಪ್ರಜೆಗಳಲ್ಲಿ ಪ್ರಮುಖರಾದವರು, ಆಯಾ ಬೀದಿಗಳಲ್ಲಿ ಮುಖ್ಯರಾದವರು ಸರ್ವಾಲಂಕಾರ ಭೂಷಿತರಾಗಿ ನಿನ್ನನ್ನು ಅತ್ಯುತ್ಸಾಹದಿಂದ ಹಿಂಬಾಲಿಸಿ ಬರುತ್ತಿರಬೇಕಲ್ಲವೇ? ಹಾಗೆ ಬಾರದಿರುವುದೇಕೆ? ಈಗಲೇ ಅಭಿಷಿಕ್ತನಾದ ನೀನು ಎಷ್ಟು ಸಂತೋಷವುಳ್ಳವನಾಗಿರಬೇಕು, ಅಷ್ಟು ವ್ಯಸನವನ್ನು ಹೊರಪಡಿಸುವಂತೆ ನಿನ್ನ ಮುಖವು ಬಣ್ಣಗೊಂಡಿರುವುದು. ಸ್ವಲ್ಪವಾದರೂ ಸಂತೋಷವೇ ಕಾಣುವುದಿಲ್ಲ. ಇದಕ್ಕೆ ಏನು ಕಾರಣವು? ಈ ಸ್ಥಿತಿಯನ್ನು ನಾನು ಹಿಂದೆ ಯಾವಾಗಲೂ ನೋಡಿದವಳಲ್ಲ. ಹೀಗೆ ಆಗುವುದಕ್ಕೆ ಕಾರಣವೇನು ಎಂದಳು. ಹೀಗೆ ಭಯಗ್ರಸ್ತಳಾಗಿ ದುಃಖಿಸುತ್ತಿರುವ ಸೀತೆಯನ್ನು ನೋಡಿ ರಾಮನು, ಎಲೈ ಪ್ರಿಯೇ, ನಮ್ಮ ತಂದೆಯು ಈಗ ನನ್ನನ್ನು ಈ ಊರನ್ನೇ ಬಿಟ್ಟು ಹೊರಡಿಸಿ ಕಾಡಿಗೆ ಕಳುಹಿಸಬೇಕೆಂದಿರುವನು. ನೀನು ಸತ್ಕುಲದಲ್ಲಿ ಹುಟ್ಟಿದವಳು, ಸಮಸ್ತ ಧರ್ಮಗಳನ್ನು ಚೆನ್ನಾಗಿ ತಿಳಿದು ಅದರಂತೆಯೇ ಆಚರಿಸತಕ್ಕವಳು. ರಾಜರ್ಷಿಯಾದ ಜನಕರಾಜನಿಗೆ ಮಗಳೆನಿಸಿಕೊಂಡಿರುವೆ. ಆದುದರಿಂದ ನೀನು ಎಂದಿಗೂ ಅಧರ್ಮಕ್ಕೆ ಪ್ರವರ್ತಿಸಲಾರೆ. ಪೂರ್ವೋತ್ತರಗಳೊಂದನ್ನು ಚೆನ್ನಾಗಿ ವಿಚಾರಿಸಿ ತಿಳಿಯದೆ ಆಕ್ರೋಶ ಪಡಬೇಡ. ಆಕ್ರೋಶಕ್ಕೆ ಇದು ಸಮಯವಲ್ಲ. ಆತುರ ಪಡದೆ ಸಾವಧಾನವಾಗಿ ಕೇಳು. ತಂದೆಯು ಈಗ ನನ್ನನ್ನು ಕಾಡಿಗೆ ಕಳುಹಿಸುವುದಕ್ಕೆ ತಕ್ಕ ಕಾರಣಗಳುಂಟು. ಸತ್ಯ ಪ್ರತಿಜ್ಞನಾದ ನಮ್ಮ ತಂದೆಯು ಪೂರ್ವದಲ್ಲಿ ನಮ್ಮ ತಾಯಿಯಾದ ಕೈಕೇಯಿಗೆ 2 ವರಗಳನ್ನು ಕೊಡುವುದಾಗಿ ವಾಗ್ದಾನ ಮಾಡಿದ್ದನು. ಈಗ ಆತನು ನನಗೆ ರಾಜ್ಯಾಭಿಷೇಕವನ್ನು ಮಾಡಬೇಕೆಂದು ಸಿದ್ಧನಾಗಿರುವುದನ್ನು ನೋಡಿ ಕೈಕೇಯಿಯು ತನಗೆ ಹಿಂದೆ ಅಭಯ ಕೊಟ್ಟಿದ್ದ ಆ ವರಗಳೆರಡನ್ನು ಈಗ ಕೊಡಬೇಕೆಂದು ರಾಜನನ್ನು ನಿರ್ಬಂಧಿಸಿದಳು.
ತಂದೆಯು ಆಡಿದ ಮಾತಿಗೆ ತಪ್ಪುವವನಲ್ಲವಾದ್ದರಿಂದ ಧರ್ಮಪಾಶಕ್ಕೆ ಸಿಕ್ಕಿಬಿದ್ದಿರುವನು. ಈಗ ನಾನು 14 ವರ್ಷಗಳವರೆಗೆ ದಂಡಕಾರಣ್ಯದಲ್ಲಿ ವಾಸ ಮಾಡಬೇಕಾಗಿ ಬರುವುದು. ಭರತನಿಗೆ ಯೌವರಾಜ್ಯಾಭಿಷೇಕವನ್ನು ನಡೆಸುವುದಾಗಿ ತಂದೆಯು ನಿಶ್ಚಯಿಸಿರುವನು. ಈಗಲೇ ನಾನು ಕಾಡಿಗೆ ಹೊರಡುವೆನು. ಅದಕ್ಕಾಗಿ ನಿನ್ನನ್ನು ನೋಡಿ ಹೋಗಬೇಕೆಂದು ಬಂದೆನು. ಈಗ ನಾನು ನಿನಗೆ ತಿಳಿಸಬೇಕಾದ ಬುದ್ಧಿವಾದಗಳು ಕೆಲವುಂಟು. ನಾನು ಬರುವವರೆಗೂ ನೀನು ಅದನ್ನು ಅನುಸರಿಸಿಯೇ ನಡೆಯುತ್ತಿರಬೇಕು. ಭರತನ ಮುಂದೆ ಮಾತ್ರ ನೀನು ನನ್ನ ಗುಣಗಳನ್ನು ಸ್ತುತಿಸಬೇಡ. ಬುದ್ಧಿವಂತರಾದವರು ಪರಸ್ತುತಿಯನ್ನು ಕೇಳಿ ಸಹಿಸಲಾರರು. ಆದುದರಿಂದ ನೀನು ಆತನ ಮುಂದೆ ನನ್ನ ಗುಣಗಳನ್ನು ಯಾವಾಗಲೂ ಸ್ತುತಿಸಬಾರದು. ಭರತನು ಇನ್ನು ಮೇಲೆ ನಿನ್ನನ್ನು ತನ್ನ ಇತರ ಬಂಧುಗಳಂತೆ ಪೋಷಿಸುತ್ತಿರಬಹುದು. ನನ್ನಂತೆಯೇ ಆತನು ನಿನ್ನನ್ನು ಅಸಾಧಾರಣವಾದ ಪ್ರೀತಿಯಿಂದ ಪೋಷಿಸುವನೆಂಬ ಆಶೋತ್ತರಗಳನ್ನು ನೀನು ಇಟ್ಟಿರಬಾರದು. ಆತನ ಮನೋನುಕೂಲೆಯಾಗಿ ನಡೆಯುತ್ತಿದ್ದರೆ ಮಾತ್ರವೇ ನೀನು ಈ ಅರಮನೆಯಲ್ಲಿ ಇರಬಹುದು. ಆತನಿಗೆ ಪ್ರತಿಕೂಲಳಾಗಿ ವರ್ತಿಸಿದರೆ ನಿನಗೆ ಸೌಖ್ಯವಿಲ್ಲ. ಕೊನೆಗೆ ಈ ಸ್ಥಳವನ್ನೇ ಬಿಟ್ಟು ಹೋಗಬೇಕಾಗಿ ಬರುವುದು. ತಂದೆಯು ತಾನಾಗಿಯೇ ಇಷ್ಟಪಟ್ಟು ಭರತನಿಗೆ ರಾಜ್ಯವನ್ನು ಕೊಟ್ಟಿರುವುದರಿಂದ ಆ ಭರತನ ಮನಸ್ಸಿಗೆ ತೃಪ್ತಿಕರವಾಗುವಂತೆ ನಡೆದುಕೊಳ್ಳಬೇಕಾದುದೇ ನಿನ್ನ ಕರ್ತವ್ಯವು. ಅದರಲ್ಲಿಯೂ ವಿಶೇಷವಾಗಿ ದಶರಥನ ಮನಸ್ಸಿಗೂ ನೀನು ಅನುಕೂಲೆಯಾಗಿರಬೇಕು. ನಾನು ಈಗ ತಂದೆಯ ಪ್ರತಿಜ್ಞೆಯನ್ನು ಪಾಲಿಸುವುದಕ್ಕಾಗಿಯೇ ಕಾಡಿಗೆ ಹೊರಡುವೆನು. ನೀನು ಉದಾರ ಮನಸ್ಸುಳ್ಳವಳಾದುದರಿಂದ ಇದಕ್ಕಾಗಿ ಹೆದರದೆ ಧೈರ್ಯದಿಂದಿರು. ಎಲೆ ಮಂಗಳಾಂಗಿ, ಮಹರ್ಷಿಗಳಿಂದ ತುಂಬಿದ ಕಾಡಿನಲ್ಲಿ ನಾನು ಇದ್ದು ಬರುವವರೆಗೂ ನೀನು ವ್ರತೋಪವಾಸಗಳನ್ನು ಬಿಡದೆ ನಿರ್ದುಷ್ಟಳಾಗಿ ನಿಯಮದಿಂದ ಇರಬೇಕು. ಉಷಃಕಾಲದಲ್ಲಿಯೇ ಎದ್ದು ಶಾಸ್ತ್ರೋಕ್ತವಾದ ರೀತಿಯಲ್ಲಿ ದೇವತಾ ಪೂಜೆಯನ್ನು ಮಾಡುತ್ತಿರು. ಈ ದೇವತಾ ಪೂಜೆಯನ್ನು ಮುಗಿಸಿದೊಡನೆಯೇ ನನ್ನ ತಂದೆಯ ಬಳಿಗೆ ಹೋಗಿ ರಾಜನಾದ ಆತನಿಗೆ ನಮಸ್ಕರಿಸಿ ಬಾ. ಹಾಗೆಯೇ ನನ್ನ ವಿರಹ ಸಂಕಟದಿಂದ ಕೊರಗುತ್ತಿರುವ ವೃದ್ಧಳಾದ ನನ್ನ ತಾಯಿಗೂ ನಮಸ್ಕರಿಸಿ ಬಾ. ಆಕೆಯು ಧರ್ಮವನ್ನೇ ದೃಢವಾಗಿ ನಂಬಿರತಕ್ಕವಳು. ಅವಳನ್ನು ನೀನು ಯಾವಾಗಲೂ ಗೌರವಿಸುತ್ತಿರಬೇಕು. ನನ್ನ ಇತರ ಮಾತೆಯರು ಕೂಡ ನನ್ನಲ್ಲಿ ವಿಶೇಷ ಪ್ರೇಮವನ್ನು ವಾತ್ಸಲ್ಯವನ್ನು ತೋರಿಸಿ ನನ್ನನ್ನು ಪೋಷಿಸಿದವರಾದುದರಿಂದ ಅವರಲ್ಲಿಯೂ ನೀನು ಮಾತೃಭಕ್ತಿಯನ್ನಿಟ್ಟು ನಮಸ್ಕರಿಸಿ ಪೂಜಿಸು. ನನಗೆ ಪ್ರಾಣಕ್ಕಿಂತಲೂ ಪ್ರಿಯರಾದ ಭರತ ಶತ್ರುಘ್ನರನ್ನು ನೀನು ಒಡಹುಟ್ಟಿದವರಂತೆಯೂ ಮಕ್ಕಳಂತೆಯೂ ಭಾವಿಸಿ ವಿಶೇಷವಾಗಿ ಆದರಿಸುತ್ತಿರಬೇಕು. ಭರತನಿಗೆ ಅಪ್ರಿಯವಾದ ಕಾರ್ಯಕ್ಕೆ ನೀನು ಎಂದಿಗೂ ಪ್ರವರ್ತಿಸಬೇಡ. ಆತನೇ ಈಗ ನಮ್ಮ ದೇಶಕ್ಕೂ ಕುಲಕ್ಕೂ ರಾಜನಾಗುವುದರಿಂದ ಆತನ ಮನಸ್ಸಂತೋಷಪಡಿಸುವುದೇ ನಿನ್ನ ಮುಖ್ಯ ಕಾರ್ಯವು. ರಾಜರನ್ನು ಸಂತೋಷಪಡಿಸುವುದು ಸುಲಭವಲ್ಲ.
ಅವರಲ್ಲಿ ಬಹಳ ನಂಬಿಕೆಯಿಂದಲೂ ವಿಧೇಯತೆಯಿಂದಲೂ ನಡೆದುಕೊಳ್ಳಬೇಕು. ಕಷ್ಟಪಟ್ಟು ಅವರ ಸೇವೆಯನ್ನು ಮಾಡುತ್ತಿರಬೇಕು. ಹೀಗಿದ್ದರೆ ಅವರು ಬಹಳ ಪ್ರಸನ್ನರಾಗಿರುವರು. ಇದಕ್ಕೆ ವ್ಯತಿರಿಕ್ತವಾಗಿ ನಡೆದರೆ ಕೋಪಿಸುವರು. ತನಗೆ ಅಹಿತವನ್ನು ಮಾಡಿದುದಾಗಿ ಕಂಡುಬಂದರೆ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನಾದರೂ ಆ ರಾಜರುಗಳು ತೊರೆದು ಬಿಡುವರು. ಕಾರ್ಯದಕ್ಷರಾಗಿ ತನಗೆ ಅನುಕೂಲವಾಗಿರುವರೆಂದು ಕಂಡುಬಂದರೆ ಅವರು ಹೊರಗಿನವರಾಗಿದ್ದರೂ ಅವರಲ್ಲಿ ಪ್ರಸನ್ನರಾಗಿ ಉನ್ನತ ಸ್ಥಿತಿಗೆ ತಂದು ಬಿಡುವರು. ಆದುದರಿಂದ ಎಲೆ ಮಂಗಳಾಂಗಿ, ರಾಜನ ಮನೋನುವರ್ತಿನಿಯಾಗಿ ನೀನು ನಡೆದುಕೊಳ್ಳುತ್ತಿರು. ಈಗ ಭರತನೇ ರಾಜನು. ಅವನ ಮನಸ್ಸೊಪ್ಪುವಂತೆ ನೀನು ನಡೆದುಕೊಳ್ಳದಿದ್ದರೆ ಬಹಳ ಕಷ್ಟಕ್ಕೆ ಸಿಕ್ಕಿಕೊಳ್ಳಬೇಕಾಗುವುದು. ನಿನ್ನ ಧರ್ಮವನ್ನು ಬಿಡಬೇಡ, ಸತ್ಯವನ್ನೇ ನಂಬಿ ನಡೆಯುತ್ತಿರು. ನಿನ್ನ ವ್ರತಾದಿ ನಿಯಮಗಳನ್ನು ಲೋಪವಿಲ್ಲದೆ ನಡೆಸಿಕೊಂಡು ಬಾ. ಇನ್ನು ನಾನು ಕಾಡಿಗೆ ಹೋಗಿ ಬರುವೆನು. ಅದುವರೆಗೂ ನೀನು ಇಲ್ಲಿಯೇ ಇರಬೇಕಾಗಿರುವುದಲ್ಲವೇ? ಆದುದರಿಂದ ಇಲ್ಲಿರತಕ್ಕವರೆಲ್ಲರ ಮನಸ್ಸಿಗೂ ಅನುಕೂಲೆಯಾಗಿ ನಡೆದುಕೊಳ್ಳಬೇಕು. ಇದೇ ನಾನು ಈಗ ನಿನಗೆ ಹೇಳಬೇಕಾದ ಬುದ್ಧಿವಾದವು ಎಂದನು. ಸ್ವತಃ ಶ್ರೀರಾಮನು ಕೌಸಲ್ಯೆ ಅಂದರೆ ತನ್ನ ತಾಯಿಯ ಬಳಿ ಹೇಳುವಾಗ ಪತಿಯನ್ನು ಅನುಸರಿಸಿಕೊಂಡಿರಬೇಕಾದುದೇ ನಿನ್ನ ಧರ್ಮವು ಎಂದು ಹೇಳಿ ಮನೆಯಲ್ಲೇ ಇರುವಂತೆ ಸೂಚಿಸುತ್ತಾನೆ. ಆದರೆ ಪತಿಯಾದ ಸ್ವತಃ ತಾನೇ ಕಾಡಿಗೆ ಹೊರಟಿರುವಾಗ ಪತ್ನಿಯಾದ ಸೀತೆಗೂ ಕೂಡ ಮನೆಯಲ್ಲೇ ಇರುವಂತೆ ಹೇಳುವುದು ವಿಪರ್ಯಾಸವೆಂದು ಕೆಲವರಿಗೆ ಅನಿಸಬಹುದು. ನೆನಪಿರಲಿ, ಶ್ರೀರಾಮಚಂದ್ರನು ಪುಸ್ತಕದಲ್ಲಿ ಬರೆದ ಧರ್ಮವನ್ನು ಅನುಸರಿಸುವವನಲ್ಲ. ಆತ ಆಯಾ ಸಂದರ್ಭಕ್ಕೆ ಉಚಿತವಾದ ಮಾತುಗಳನ್ನೇ ಆಡುವವನು. ಯಾರ ಮೇಲೂ ಕೂಡ ನೀನು ಹೀಗೇ ಮಾಡು ಎಂದು ಬಲವಂತದಿಂದ ಆತ ಎಂದೂ ಹೇಳುವವನಲ್ಲ. ಪತ್ನಿಯಾದ ಸೀತೆಗೆ ಯೋಗ್ಯವಾದುದು ರಾಜಕುಮಾರಿಯಾದ ಆಕೆ ಅರಮನೆಯಲ್ಲಿ ಇರುವುದು. ಏಕೆಂದರೆ ತಂದೆ ಕಾಡಿಗೆ ಹೋಗಬೇಕೆಂದು ನಿರ್ಬಂಧಿಸಿರುವುದು ತನ್ನನ್ನು ಮಾತ್ರ. ಹಾಗೆಂದ ಮಾತ್ರಕ್ಕೆ ನಾನು ಅನುಭವಿಸುವುದನ್ನೆಲ್ಲ ನೀನು ಅನುಭವಿಸು ಎಂದು ಪತ್ನಿಯ ಮೇಲೆ ಬಲವಂತವಾಗಿ ಹೇರುವವನಲ್ಲ. ಆದರೆ ನಂತರದಲ್ಲಿ ಸೀತೆಯು ಹಠ ಹಿಡಿದು ತಾನು ಪತಿಯ ಹಿಂದೆಯೇ ಬರುವುದಾಗಿ ತಿಳಿಸುತ್ತಾಳೆ. ನೋಡೋಣ. ಇಲ್ಲಿಗೆ 26ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.